ಲೋಕಪಾವನನೇ ಲೋಕಪಾವನನೇ ಉದ್ಭವಿಸಿಹೆ ನೀನು, ಪರಮಾನಂದವನು ಉಂಟಲು ಮಾಡಲೆಮಗೆ ಉದ್ಧರಿಸಲೆಂದು ಸಂಸಾರಿಗಳನ್ನು ನೀಡಿಹೆ ನೀನು ಧರ್ಮಾಶ್ರಯವೆನ್ನೆಮಗೆ. ನಾಶಗೊಳಿಸುವುದೆಮ್ಮ ಅಜ್ಞಾನಾನಂದಕಾರವನು ನಿನ್ನ ವಚನ ಕಿರಣಗಳು ಪಾವನಗೊಳಿಸುವೆ ನೀ ನಿನ್ನ ಸದ್ಗುಣ ಶೀತಲ ನುಡಿಗಳಂದದಲ್ಲಿ ಲೋಕವನು ದಿಟದಲ್ಲಿ ಕಲ್ಯಾಣ ಹೊಂದುವರು ನಿನ್ನ ಅಮೃತ ನುಡಿಗಳಿಂದ ಸಂಸಾರ ರೋಗಗ್ರಸ್ತ ಜೀವರು. ನಾಶವಾಗುವುದೆಮ್ಮ ಗಾಢ ಅಜ್ಞಾನಾಂಧಕಾರವು ಸಾಗಲ ನಿನ್ನ ಸೂರ್ಯಕಿರಣ ಸದೃಶ ನುಡಿ ರಶ್ಮಿಯು. ಲೋಕಪಾಲಕನೆ ನೀನಾಗಿರೆ ಲೋಕಗುರುವು ಪಾವನಗೊಳಿಸುವೆ ನೀ ನಿನ್ನ ಉಪಸ್ಥಿತಿಯಿಂದ ಲೋಕವನು ಬೆಳಗುವಂತೆ ಸೂರ್ಯ ಜಗವನು ಪಡೆವೆ ನೀನು ಮೋಕ್ಷವನು ನಿವಾರಿಸಿ ಸಮರ್ಥ ಕ್ಲೇಶವನು ಪವಿತ್ರನೂ ನೀನು ಪವಿತ್ರಗೊಳಿಸುವೆ ಇತರರನ್ನು ಹೊತ್ತಿಸುವಂತೆ ಉರಿವ ಹಣತೆಯು ಇನ್ನಿತರ ಹಣತೆಗಳನ್ನು ಪರಂಜ್ಯೋತಿ ಸ್ವರೂಪನೇ ವೃದ್ಧಿಸುವವು ಧ್ಯಾನದಿಂದಲಿ ನಿನ್ನಲ್ಲೇ ಈ ಗುಣಗಳು. ಅಂತೆಯೇ ತೋರದಿಹೆ ನೀನು ಕೂಟಸ್ಥನಾಗಿ ಪರಿಶುಭ್ರವನಹುದು ನೀನು ಅದೇ ಅರಳಿದ ಮಂದಾರ ಪುಷ್ಪದೊಲು ಮಜ್ಜನ ಮಾಡದಿದ್ದರೂ ಅದರಿ ನೀನು ಸ್ನಾನಗೈದ ಮಹಾಮೇರು ಪರ್ವತದಲ್ಲಿ ಪಾವನಗೊಳಿಸಲೆಂದು ಲೋಕವನ್ನು ಪವಿತ್ರಗೊಂಡಿಹವು ಅದರಿಂದಲಿ ಮೇರು ಪರ್ವತ ಕ್ಷೀರ ಸಮುದ್ರಗಳು ಪ್ರಕಾಶಿಸಿದವು ಯಶೋ ಹರ್ಷ ವರ್ಷದೊಳು ಆ ನಿನ್ನ ಮಜ್ಜನದ ಜಲಬಿಂದುಗಳು. ಆ ಮಹಾವೀರದ ಮಹಾದರ್ಶನದ ಜನ್ಮ ಕಲ್ಯಾಣದ ತುತ್ತ ತುದಿಯಲ್ಲಿ ನಾವು ಕಾವ್ಯವನ್ನು ವ್ಯಾಖ್ಯಾನ ಮಾಡುತ್ತಿದ್ದೇವೆ. ದೇವೇಂದ್ರ ಕರಮುಗಿದು ಹೇಳ್ತಾನಂತೆ, ಲೋಕಪಾವನನೇ, ಲೋಕಕ್ಕೆ ಪಾವನ ನೀನು, ಈ ನೀನು ಈಗ ಜನಿಸಿ ಎಲ್ಲರಿಗೂ, ನಮ್ಮೆಲ್ಲ ಸುರ ಸುರೇಂದ್ರರು ನರೇಂದ್ರರಿಗೆಲ್ಲ ನೀನು ಆನಂದವನ್ನು ಉಂಟು ಮಾಡಿದ್ದೀಯೆ. ಸಂಸಾರಿಗಳಿಗೆ ಉದ್ ಸಂಸಾರಿಗಳನ್ನು ಉದ್ಧಾರ ಮಾಡಲಿಕ್ಕೆ ಬಂದಿದ್ದೀಯೆ, ಧರ್ಮಾಶ್ರಯವನ್ನು ಕೊಡಲಿಕ್ಕೆ ಬಂದಿದ್ದೀಯೆ. ಅಜ್ಞಾನವನ್ನು ದೂರಗೊಳಿಸಿ ನಿನ್ನ ವಚನ ಕಿರಣಗಳು ಅವುಗಳಿಂದ ಪಾವನಗೊಳಿಸಲಿಕ್ಕೆ ನೀನು ಬಂದಿದ್ದೀಯೆ. ನಿಜಕ್ಕೂ ಇದು ಕಲಿ ನಿನ್ನನ್ನು ಪಡೆದಂಥ ಈ ಲೋಕದ ನರರೂ ಕೂಡ ಕಲ್ಯಾಣವನ್ನು ಹೊಂದರೆ. ನಿನ್ನ ಅಮೃತ ವಾಕ್ಯಗಳಿಂದ ಯಾರು ರೋಗಿಗಳಿದ್ದರೆ, ಜೀವನದಲ್ಲಿ ಬೇಸರವನ್ನು, ಅವರೆಲ್ಲರಿಗೂ ಕೂಡ ಜ್ಞಾನವು ಕೂಡ ದೂರವಾಗಿ ಅವರಿಗೂ ಕೂಡ ಆನಂದ ಪ್ರಾಪ್ತಿಯಾಗ್ತದೆ. ನಿನ್ನ ನುಡಿ ಆ ಕಿರಣ ಸದೃಶ ರಶ್ಮಿ, ಸೂರ್ಯನ ಕಿರಣದ ಹಾಗೆ ಅಂತ ಹೇಳ್ತಾರೆ ನಿನ್ನ ವಚನಗಳು. ಎಲೆ ಲೋಕಪಾಲಕನೇ, ನೀನು ಲೋಕದ ಗುರು, ನೀನು ನಿನ್ನ ಉಪಸ್ಥಿತಿಯಿಂದ ಈ ಲೋಕ ಬೆಳಗ್ತಾ ಇದೆ. ಸೂರ್ಯ ಹೇಗೆ ಲೋಕವನ್ನು ಬೆಳಗ್ತಾನೋ ಹಾಗೆ ನೀನು ಬೆಳಗುತ್ತೀಯೆ. ಮೋಕ್ಷವನ್ನು ನಿವಾರಿಸಿ ಸಮಸ್ತ ಕ್ಲೇಶವನ್ನು ಕೂಡ ದೂರ ಮಾಡಿಕೊಂಡು ಇತರರನ್ನು ಹಣ ಒಂದು ಹಣತೆ ಇನ್ನೊಂದು ಹಣತೆಯನ್ನು ಹೇಗೆ ಹಚ್ಚುತ್ತೋ ಹಾಗೆ ನೀನು ಕೂಡ ಎಲ್ಲರಿಗೂ ಕೂಡ ಮೋಕ್ಷದ ಮಾರ್ಗವನ್ನು ಆ ನೀನು ತೋರಿಸ್ತೀಯೇ, ತೀರ್ಥಂಕರನಾಗ್ತೀಯೇ. ತೀರ್ಥಂ ಧರ್ಮಂ ಕರೋತಿ ಇತಿ ತೀರ್ಥಂಕರಃ. ಪರಂಜ್ಯೋತಿ ಸ್ವರೂಪನೇ, ನಿನ್ನನ್ನು ಸ್ಮರಿಸುವುದರಿಂದ ನಿನ್ನ ಗುಣಗಳನ್ನು ನಾವು ಪ್ರಾಪ್ತಿ ಮಾಡಿಕೊಳ್ಬೋದು. ಸಾವಿರದ ಎಂಟು ಗುಣಗಳನ್ನು ನೀನು ಮುಂದೆ ಪಡ್ಕೊಳ್ತೀಯೆ. ನೀನು ಅರಳಿದ ಮಂದಾರ ಪುಷ್ಪದ ಹಾಗೆ ನೀನು ಮಜ್ಜನ ಮಾಡದಿದ್ದರೂ ನೀನು ಸ್ನಾನ ಮಹಾಮೇರು ಪರ್ವತದಲ್ಲಿ ಪಾವನಗೊಳಿಸಲಿಕ್ಕೋಸ್ಕರ, ಈ ಲೋಕವನ್ನು ಪವಿತ್ರ ಮಾಡಲಿಕ್ಕೋಸ್ಕರ ಮೇರು ಪರ್ವತ ಕ್ಷೀರ ಸಮುದ್ರಗಳಲ್ಲೂ ಕೂಡ ಪ್ರಕಾಶಿಸಿದ್ದನ್ನು ನಾವು ನೋಡಿದ್ದೇವೆ. ಯಶೋ ಹರ್ಷ ವರ್ಷದೊಳು, ವರ್ಷ ಅಂದರೆ ಮಳೆ, ಯಶೋ ಹರ್ಷ ಆ ನಿನ್ನ ಮಜ್ಜನದ ಜಲಬಿಂದುಗಳು ನಿನಗೆ ಆ ಪಾಂಡುಕಶಿಲೆಯಲ್ಲಾದ ಮಸ್ತಕಾಭಿಷೇಕ ಅತ್ಯಂತ ಮನೋಜ್ಞ ಎಂಬ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಬ್ಬಾ, ಎಂತಹ ವರ್ಣನೆ ಇದು!